ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾ ಆಶೀರ್ವಾದ ಸದಾ ಇರಲಿ. ಎಸ್, ಈ ಬೆಳಗ್ಗೆ ನಾನು ಜಮ್ಮು ಕಾಶ್ಮೀರ ಮತ್ತು ಹರಿಯಾಣದ ಚುನಾವಣೆಯ ಮತಗಳ ಎಣಿಕೆ ನಡೆಯುವ ಸಂದರ್ಭದಲ್ಲಿ ಒಂದು ವಿಶ್ಲೇಷಣೆಯನ್ನು ಮಾಡಿದ್ದೆ. ಆ ವಿಶ್ಲೇಷಣೆಯ ಮೂಲ ಉದ್ದೇಶ ಸತ್ತಾರೂಢ ಬಿಜೆಪಿಯ ಮೇಲೆ ಈ ಚುನಾವಣಾ ಫಲಿತಾಂಶ ಯಾವ ಪರಿಣಾಮವನ್ನು ಬೀರುತ್ತೆ ಅನ್ನೋದು. ಆಗ ಒಟ್ಟಾರೆಯಾಗಿ ಸಂಪೂರ್ಣವಾದ ಚಿತ್ರ ಬಹಿರಂಗಗೊಂಡಿರಲಿಲ್ಲ. ಸೊ ಈಗ ಇದು ಫಲಿತಾಂಶವನ್ನು ಕಾಂಗ್ರೆಸ್ ದೃಷ್ಟಿಯಿಂದ ನೋಡೋದಕ್ಕೆ, ವಿಶ್ಲೇಷಣೆ ಮಾಡೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ಒಂದು, ಜಮ್ಮು ಅಂಡ್ ಕಾಶ್ಮೀರದಲ್ಲಿ ಕಾಂಗ್ರೆಸ್ ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ ಏನಿದೆ ಅದು ಅಧಿಕಾರಕ್ಕೆ ಬರೋದು ಬಹುಮಟ್ಟಿಗೆ ನಿಶ್ಚಿತ. ಸೊ ಫರೂಕ್ ಅಬ್ದುಲ್ಲಾ ಈಗಾಗಲೇ ಅನೌನ್ಸ್ ಮಾಡಿದ್ದಾರೆ ಉಮರ್ ಅಬ್ದುಲ್ಲಾ ಮುಖ್ಯಮಂತ್ರಿ ಆಗ್ತಾರೆ ಅಂತ. ಆದರೆ ರಾಜಕೀಯವಾಗಿ ಬಹಳ ಮುಖ್ಯವಾದ್ದು ಹರಿಯಾಣ ಚುನಾವಣೆ. ಬಹುತೇಕ ಎಕ್ಸಿಟ್ ಗೋ ಪೋಲ್ಗಳ ಪ್ರಕಾರ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕಾಗಿತ್ತು, B J P washout ಆಗಬೇಕಾಗಿತ್ತು. ಅದು ಸುಳ್ಳಾಗಿದೆ. ಎಕ್ಸಿಟ್ ಪೋಲ್ ಸುಳ್ಳಾಗಿರೋದು ಇದು ಪ್ರಥಮ ಬಾರಿ ಏನೂ ಅಲ್ಲ. ಇವನ್ ಎರಡು ಸಾವಿರದ ಹದಿನೈದು ಬಿಹಾರ್ ಚುನಾವಣೆಯಲ್ಲೂ ಕೂಡ ಬಹುತೇಕ ಎಕ್ಸಿಟ್ ಪೋಲ್ಗಳು ಸುಳ್ಳಾಗಿದ್ವು. ಆದ್ದರಿಂದ ಎಕ್ಸಿಟ್ ಪೋಲ್ ಸುಳ್ಳಾಗಿರುವುದರ ಬಗ್ಗೆ ನಾವು ತಲೆ ಕೆಡಿಸ್ಕೋಬೇಕಾದ ಅಗತ್ಯ ಇಲ್ಲ. ಅದನ್ನು ಎಷ್ಟರ ಮಟ್ಟಿಗೆ ಗಂಭೀರವಾಗಿ ತೆಗೆದುಕೋಬೇಕು ಅಂತ ಆಲೋಚನೆ ಮಾಡ್ಬೋದು. ಲೀವ್ that part, ಅದನ್ನು ಬಿಟ್ಬಿಡಿ ಪಕ್ಕ. ಆದರೆ ಈ ಫಲಿತಾಂಶ ಬರೋದಕ್ಕೆ ಕಾರಣ ಏನು? ಕಾಂಗ್ರೆಸ್ ಯಾಕೆ ತನ್ನ ಪರವಾದ ವಾತಾವರಣವನ್ನು ಅಧಿಕಾರ ಹಿಡಿಯುವುದಕ್ಕೆ ಕನ್ವರ್ಟ್ ಮಾಡೋದಕ್ಕೆ ಕಾಂಗ್ರೆಸ್ಗೆ ಯಾಕೆ ಸಾಧ್ಯ ಆಗಿಲ್ಲ? ಒಂದು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾದ್ದು, ಕಾಂಗ್ರೆಸ್ ಇತಿಹಾಸದಿಂದ ಬುದ್ಧಿ ಕಲಿಯುತ್ತಿಲ್ಲ. It's a first thing. ತಮ್ಮ ಪರವಾಗಿದ್ದ ವಾತಾವರಣವನ್ನ ತಾವೇ ಹಾಳು ಮಾಡ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಬಿಟ್ಟರೆ ಇನ್ನೊಂದು ಪಾರ್ಟಿ ಇಲ್ಲ. ಜನ ಅವರನ್ನ ಆಯ್ಕೆ ಮಾಡಬೇಕು ಅಂತಿದ್ರೂ ಕೂಡ ಇರಲ್ಲ, ನಮ್ಮನ್ನ ಆಯ್ಕೆ ಮಾಡ್ಬಿಡಿ, ನಾವು ಹೋಗಿ ಚರಂಡಿಗೆ ಬಿಡ್ತೀವಿ ಅನ್ನುವ ಮನಸ್ಥಿತಿ ಕಾಂಗ್ರೆಸ್ನಲ್ಲಿ ಕಾಣ್ತಾ ಇದೆ. ಅವಕಾಶವನ್ನ ಅವರೇ ಕಳೆದುಕೊಂಡಿದ್ದು.
ಅನ್ನೋದು first thing. Second thing, this grand old party ಇವತ್ತಿನ ರಾಜಕಾರಣಕ್ಕೆ, ಅಂದರೆ ಚುನಾವಣಾ ಮ್ಯಾನೇಜ್ಮೆಂಟ್ ಅಂತ ನಾವೇನಂತೀವಿ, ಅದರಲ್ಲಿ ಫೇಲ್ ಆಗಿದೆ. ಚುನಾವಣಾ ಮ್ಯಾನೇಜ್ಮೆಂಟ್ನಲ್ಲಿ ಬಿ ಜೆ ಪಿಗೆ ಸರಿಸಾಟಿಯಾಗಿ ನಿರ್ವಹಿಸುವುದು ಕಾಂಗ್ರೆಸ್ ಪಕ್ಷಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ದರಿಂದ ಹರಿಯಾಣ ಚುನಾವಣೆಗೆ ನಾವು ಹಲವು ರೀತಿಯಿಂದ ನೋಡ್ತಾ ಹೋಗ್ಬೇಕು. ನಾನು ಎಕ್ಸಿಟ್ ಪೋಲ್ ಹೇಳಿದೆ, ಅದರ ನಂತರ ಇಡೀ ಟಿಕೆಟ್ ಹಂಚಿಕೆಯಿಂದಲೇ ಈ ಸಮಸ್ಯೆ ಪ್ರಾರಂಭ ಆಗಿದೆ. ಹರಿಯಾಣದಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ ಪರವಾದ ವಾತಾವರಣ ಇತ್ತು. ಆದರೆ ಕಾಂಗ್ರೆಸ್ಸೇ ಸಮಸ್ಯೆ ಸೃಷ್ಟಿಸಿಕೊಂಡಿದ್ದೆ ಹೇಗೆ? ಮೊದಲನೇದಾಗಿ ಈ ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಕಾನ್ಸಂಟ್ರೇಟ್ ಮಾಡಿದ್ದು ಜಾಟ್ ಸಮುದಾಯದ ಮೇಲೆ. ಜಾಟ್ ಅಂದರೆ ರೈತರು, ಇಲ್ಲಿ ನಮ್ಮಲ್ಲಿ ಕರ್ನಾಟಕದಲ್ಲಿ ಗೌಡ್ರು ಇದೀವಲ್ಲ ಹಾಗೆ. ಸೊ ಸಂಪೂರ್ಣವಾಗಿ ಭೂಪೇಂದ್ರ ಹೂಡಾ ಮೇಲೆ ಅದು ಅವಲಂಬಿಸ್ತು. ಹೂಡಾ ಉಳಿದ ಜಾತಿ ಸಮುದಾಯಗಳ ಜನರ ನಾಯಕರನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸ್ಬಿಟ್ರು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹತ್ತು ಸೀಟ್ನಲ್ಲಿ ಐದು ಸೀಟ್ ಕಾಂಗ್ರೆಸ್ ಬಂದಿತ್ತು, ಐದು ಸೀಟ್ ಬಿಜೆಪಿ ಬಂದಿತ್ತು. ಕಾಂಗ್ರೆಸ್ಗೆ ಪೂರಕವಾದ ವಾತಾವರಣ. ಆ ಚುನಾವಣೆ ಸಂದರ್ಭದಲ್ಲಿ ಅವರ ಚುನಾವಣಾ ಸ್ಟ್ರಾಟಜಿಯಲ್ಲಿ ರಾಹುಲ್ ಗಾಂಧಿ ಬಹಳಷ್ಟು ಪ್ರಮುಖವಾದ ವಿಚಾರಗಳನ್ನು ಪ್ರಸ್ತಾಪ ಮಾಡಿ ಜನರನ್ನು ತಲೆ ಎಳೆದಿದ್ರು. ಅದು ಜಾತಿ ಗಣತಿ ವಿಚಾರ ಇರಬಹುದು, ದಲಿತ ಸಮುದಾಯಗಳ ಪರವಾಗಿರ್ಬೋದು. ಆದರೆ ಈ ಚುನಾವಣೆಯಲ್ಲಿ ಜಾಟ್ರಿಗೆ ಬೇಜಾರಾಗಬಹುದೇನೋ ಅನ್ನುವ ಕಾರಣಕ್ಕಾಗಿ ಇಂಥ ಪ್ರಮುಖ ವಿಚಾರಗಳ ಪ್ರಸ್ತಾಪನೆ ಆಗಿಲ್ಲ. ಅದರ ಜೊತೆಗೆ ಬಹಳ ದೊಡ್ಡ ಗಲಾಟೆ ಅಂದರೆ ಹರಿಯಾಣದಲ್ಲಿ ಬೇರೆ ಬೇರೆ ನಾಯಕರ ಜೊತೆ ನಾಯಕರ ನಡುವೆ ಇದ್ದಂಥ ವೈಮನಸ್ಸು ಜಗಳ, ಅದನ್ನು ಬಗೆಹರಿಸೋದು ಕೂಡ ಸಾಧ್ಯ ಆಗಿಲ್ಲ. ಕುಮಾರಿ ಶೈಲಜಾ ವರ್ಸಸ್ ಹುಡ್ಡಾ ಈ ಗಲಾಟೆಯನ್ನ ಸರಿಪಡಿಸುವುದು ಎಲ್ಲಿವರೆಗೆ ಹೋಗಿತ್ತು ಅಂದ್ರೆ, ಕುಮಾರಿ ಶೈಲಜಾ ಏನೋ ಬಿಜೆಪಿಗೆ ಹೊರಟೋಗ್ಬಿಡ್ತಾರೋ ಅನ್ನೋ ರೀತಿ. ಆದರೆ ಇದನ್ನು ಬಗೆಹರಿಸೋದು ಕಾಂಗ್ರೆಸ್ ಹೈಕಮಾಂಡ್ ಮಾಡಿದ್ದೇನು? ಒಂದು ಬಹಿರಂಗ ಸಭೆಯಲ್ಲಿ ಹೋಗ್ಬಿಟ್ಟು ಅವರಿಬ್ಬರು ಕೈ ಹಿಡಿದ್ಬಿಟ್ಟು, ಹಿಡ್ಕೊಳ್ಳಿ ಕೈ ಅಂತ, ಇಲ್ಲಿ ಕರ್ನಾಟಕದಲ್ಲಿ ಡಿ ಕೆ ಮತ್ತು ಸಿದ್ದರಾಮಯ್ಯನ ಕೈ ಹಿಡಿಸ್ತಾ ಹಿಡಿಸ್ಬಿಟ್ಟು ಕೈ ತೊಳ್ಕೊಂಡು ಹೊಂಟು ಹೋಗ್ಬಿಟ್ರು Rahul Gandhi. That was a very big failure. So Hooda ಏನು ಮಾಡಿದ್ರು ಅಂದರೆ, ಅವರು ಸಂಪೂರ್ಣವಾಗಿ ಸರ್ವಾಧಿಕಾರಿಯಂತೆ ವರ್ತನೆ ಮಾಡೋದಕ್ಕೆ ಪ್ರಾರಂಭ ಮಾಡಿಬಿಟ್ರು. ಹೀಗಾಗಿ ಉಳಿದ ಜಾತಿ ಸಮುದಾಯಗಳೇನಿವೆ, ದಲಿತ್ಸು, ಎಸ್ಪೆಷಲಿ ರಜಪೂತ್ಸು, ಅವರೆಲ್ಲ ಹೋಗಿ ಬಿ ಜೆ ಪಿ ಕಾನ್ಸಂಟ್ರೇಟ್ ಆದರು because of Hooda.
ಸೊ ಇದನ್ನು ಸರಿಪಡಿಸುವುದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಯತ್ನವನ್ನ ನಡೆಸಲೇ ಇಲ್ಲ. ಈ ನಡುವೆ ಸೊ ಚುನಾವಣೆಯ ದಿನ ಏನಿದೆ, ತಿಂಗಳುಗಳು ಇರುವಾಗಲೇ ಬಿ ಜೆ ಪಿ ತನ್ನ ಸೋಲಿನ ಸಾಧ್ಯತೆಯ ಬಗ್ಗೆ ಹೆದರಿತ್ತು. ಆ ಕಾರಣಕ್ಕಾಗಿ ಜೈಲಿನಲ್ಲಿದ್ದಂತಹ ರಾಮ್ ರಹೀಂ ಅವನ್ನ ಎರಡು ಬಾರಿ ಪೆರೋಲ್ ಮೇಲೆ ಕರ್ಕೊಬಂದು ಬರಲಾಯಿತು. ಹರಿಯಾಣದಲ್ಲಿ ಅತೀ ಹೆಚ್ಚಿನ ಪ್ರಭಾವವನ್ನು ಹೊಂದಿರುವ ಈ ದುಷ್ಟ ರಾಮ್ ರಹೀಂ ಚುನಾವಣಾ ಪ್ರಚಾರ ಪೆರೋಲ್ ಮೇಲೆ ಬಂದು ಚುನಾವಣಾ ಪ್ರಚಾರವನ್ನು ಪ್ರಾರಂಭಿಸಿದರು. ಅವರು ಎಲ್ಲ ಭಕ್ತರಿಗೆ ಕರೆ ನೀಡುವ ಮೂಲಕ ಬಿ ಜೆ ಪಿಗೆ ಮತ ನೀಡಬೇಕು ಅನ್ನೋದು ಒಂದು. ಎರಡನೇದು, ಪ್ರತಿಯೊಬ್ಬ ಮತದಾರ ತನ್ನ ಜೊತೆಗೆ ಐವರನ್ನ ಕರೆದುಕೊಂಡು ಹೋಗು. ಸೊ ಧರ್ಮವನ್ನ ಇಲ್ಲಿ ಬಳಸಿಕೊಂಡ ರೀತಿ ನೋಡಿ ಬಿ ಜೆ ಪಿ. ಇಲ್ಲಿ ಹರಿಯಾಣದಲ್ಲಿ ಕೋಮುವಾದಕ್ಕಿಂತ ಜಾತಿವಾದವನ್ನು ಬಿ ಜೆ ಪಿ ಪರಿಣಾಮಕಾರಿಯಾಗಿ ಬಳಸ್ಕೊಂಡು ಕಾಂಗ್ರೆಸ್ನ ತಪ್ಪುಗಳನ್ನು ಕೇವಲ ಜಾಟ್ ಸಮುದಾಯದ ಮೇಲೆ ಕಾನ್ಸಂಟ್ರೇಟ್ ಆದಂಥ ಕಾಂಗ್ರೆಸ್ ಏನಿದೆ ಅದಕ್ಕೆ ಬುದ್ಧಿ ಕಲಿಸುವುದಕ್ಕಾಗಿ ಉಳಿದ ಸಮುದಾಯಗಳನ್ನು ಅಟ್ರಾಕ್ಟ್ ಮಾಡೋದಕ್ಕೆ ಪ್ರಾರಂಭ ಮಾಡಿದೆ. ಸೊ ಇದು ಕಾಂಗ್ರೆಸ್ಗೆ ಬಹುದೊಡ್ಡ ಹೊಡೆತ ಅಂತ. ಸೊ ಮೂರು ಬಹಳ ಪ್ರಮುಖ ವಿಚಾರಗಳು ಈ ಚುನಾವಣೆಯಲ್ಲಿ ಯು ಸಿ that ಪಾತ್ರ ವಹಿಸ್ಬೋದು ಅಂತ ಅಂದ್ಕೊಂಡಿದ್ವಿ. ಅದು ಎಂಟಿ ಇನ್ಕಂಬೆನ್ಸಿ, ಅದು ಮೊದಲಿಂದ ಕಾಣ್ತಾ ಇತ್ತು, ಅಧಿಕಾರ ವಿರೋಧಿ ಅಲೆ. ಆದರೆ ಫಲಿತಾಂಶ ನೋಡಿದಾಗ ಅದು ವರ್ಕೌಟ್ ಆಗಿಲ್ಲ. ಎರಡನೇದಾಗಿ ಕುಸ್ತಿಪಟುಗಳು. ಇಲ್ಲಿರುವ ಸಮಸ್ಯೆ ಅಂದರೆ ಈ ಕುಸ್ತಿಪಟುಗಳದ್ದು ಇಶ್ಯೂ ಒಂದು, ಇನ್ನೊಂದು ರೈತ ಚಳವಳಿ. ಈ ಕುಸ್ತಿಪಟುಗಳು ಮತ್ತು ರೈತ ಚಳವಳಿಯಲ್ಲೂ ಕೂಡ ಬಹಳ ಪ್ರಮುಖವಾಗಿದ್ದವರು ಜಾಟ್ ಸಮುದಾಯದವರು. ಇದು ಸಂಪೂರ್ಣವಾಗಿ ಕಾಂಗ್ರೆಸ್ ಜಾಟ ಸಮುದಾಯದ ಪಕ್ಷ ಅನ್ನುವಾಗೆ ಪರಿವರ್ತನೆ ಆಗೋಯಿತು. ಅದನ್ನ ಅದನ್ನೇ ನಾನು ಹೇಳಿದ್ದು ಚುನಾವಣಾ ನಿರ್ವಹಣೆ. ರಾಜಕಾರಣದಲ್ಲಿ ಅದು ಮ್ಯಾಥಮೆಟಿಕ್ಸ್ ಅಲ್ಲ, two plus two equal four ಆಗಲ್ಲ. ಎಷ್ಟು ಅದು ಒಂದು ನಾಯಕತ್ವಕ್ಕೆ ಅರಿವಿರಬೇಕು ಅಂತ. ಕಾಂಗ್ರೆಸ್ ನಾಯಕತ್ವ ಫೇಲ್ ಆಯಿತು. ಈ ಕುಸ್ತಿಪಟುಗಳು ರೈತ ಚಳವಳಿಯು ಕೂಡ ಒಂದು ಜಾತಿಗೆ ಸೀಮಿತವಾದ ಹೋಯಿತು. ಸೊ ಹೀಗಾಗಿ ಎಂಟಿ ಇನ್ಕಂಬೆನ್ಸಿಯಿಂದ ಬೀರಬೇಕಾದ ಪರಿಣಾಮಗಳು ಹೊರಟು ಹೋಗ್ಬಿಟ್ಟು ಆ ಕಾಂಗ್ರೆಸ್ ಸೋತಿದ್ದೆ ಹೇಗೆ ಅಂತ ಅದಕ್ಕೆ ನಾನು ಕೆಲವು ಅಂಶಗಳನ್ನು ಇಲ್ಲಿ ಪಟ್ಟಿ ಮಾಡಿದ್ದೇನೆ. ಒಂದು, ಟಿಕೆಟ್ ಹಂಚಿಕೆಯ ಸಮಸ್ಯೆ. ಕಳೆದ ಬಾರಿ ಆಯ್ಕೆಯಾಗಿದ್ದ ಎಲ್ಲ ಎಮ್ ಎಲ್ ಎಗಳಿಗೂ ಇವರು ಟಿಕೆಟ್ ನೀಡಿದರು, ಇಬ್ಬರನ್ನು ಬಿಟ್ಟು.
ಸೊ ಎಂಟಿ ಇನ್ಕಂಬೆನ್ಸಿ ಹೇಗೆ ಬಿ ಜೆ ಪಿ ಮೇಲೆ ವರ್ಕ್ ಆಗುತ್ತೋ ಆಯಿತೋ, ಅದಕ್ಕಿಂತ ಜಾಸ್ತಿ ಕಾಂಗ್ರೆಸ್ ಶಾಸಕರ ಮೇಲೆ ಆಗೋಯ್ತು. ಇಬ್ಬರನ್ನು ಬಿಟ್ಟು ಉಳಿದವರಿಗೆಲ್ಲ ಟಿಕೆಟ್ ಕೊಟ್ಬಿಟ್ರು. ಆ ಟಿಕೆಟ್ ಹಂಚಿಕೆಯ ಸಮಸ್ಯೆ. ಸೆಕೆಂಡ್, ಬೇರೆ ಬೇರೆ ನಾಯಕರುಗಳ ಒಳ ಹೊಡೆತಗಳು. ಹಲವರಿಗೆ ಆಗಲೇ ಮುಖ್ಯಮಂತ್ರಿ ಆಗುವ ಆಸೆ ಬಂದುಬಿಟ್ಟಿತ್ತು. ಸುರ್ಜೇವಾಲಾ ತಮ್ಮ ಮಗನ ನಿಲ್ಲಿಸಿ ಗೆಲ್ಲಿಸಿದ್ರು. ಅವರಿಗೂ ರಿಟರ್ನ್ ಹೋಗುವಂತ ಆಸೆ ಇತ್ತು. ಕರ್ನಾಟಕದ ಉಸ್ತುವಾರಿ ಇದ್ದಾರಲ್ಲ ರಣದೀಪ್ ಸುರ್ಜೇವಾಲಾ ಅವರು. ಹೀಗಾಗಿ ಒಳ ಹೊಡೆತಗಳು. ಸೊ ಕೆಲವೊಂದು ಮಾಹಿತಿಯ ಪ್ರಕಾರ ನಾನು ಕೆಲವು ಜರ್ನಲಿಸ್ಟ್ಗಳನ್ನು ಮಾತಾಡಿದಾಗ, ಸೊ ಒಂದು ಹುಡಾ ಅವರಿಗೆ ಇಲ್ಲಿ ಹರಿಯಾಣದಲ್ಲಿ ಬಹುಮತ ಬರುವುದು ಬೇಕಾಗಿರಲಿಲ್ಲ ಅವರಿಗೆ. ಸ್ವಲ್ಪ ಆ ಕಡೆ ಈ ಕಡೆ ಇದ್ದರೆ ನಾನು ಆಟ ಆಡ್ಬಿಟ್ಟು ಮುಖ್ಯಮಂತ್ರಿ ಆಗ್ಬೋದು. He played his game. ಸಂಪೂರ್ಣ ಬಹುಮತ ಕಾಂಗ್ರೆಸ್ಗೆ ಬರಬಾರದು ಅನ್ನುವ ಆಸೆ ಹುಡ್ಡಾ ಅವರಿಗೂ ಇತ್ತು. ಆ ರಾಜಕಾರಣವನ್ನ ಅವರು ಮಾಡಿದ್ರು. ಅದರ ಜೊತೆ ನಾ ಮೊದಲು ಹೇಳಿದಾಗೆ ಸಂಪೂರ್ಣವಾಗಿ ಜಾಟ್ ಮೇಲೆ ಅವಲಂಬನೆ. ಅದು ಒಟ್ಟಾರೆಯಾಗಿ ರಾಹುಲ್ ಗಾಂಧಿಯವರ ಅಪ್ರೋಚ್ ಏನಿದೆ, ಹಿಂದುಳಿದ ವರ್ಗದವರು, ದಲಿತರು, ಆ ಆ ಒಂದು ಫೋಕಸ್ ಹೊರಟೋಗ್ಬಿಡ್ತು ಹುಡ್ಡಾ ಅವರಿಗೆ ಬಿಟ್ಟಿರೋದ್ರಿಂದ. ಅದು ಕೇವಲ ಜಾಟ್ ಅವರಿಗೆ ಸೀಮಿತ ಆದದ್ದು ಅಂತ. ಸೊ ಅದರ ಜೊತೆಗೆ ಒಂದು ತಿಂಗಳು ಚುನಾವಣೆ ಇರಬೇಕಾದ್ರೆ ಹುಡ್ಡಾ ಅವರು ಸಂಪೂರ್ಣವಾಗಿ ಕುಮಾರಿ ಶೈಲಜಾ ಅವರನ್ನ ಪಕ್ಕಕ್ಕೆ ತಳ್ಳಿದ್ರು. ಅವರು ಮನೆಯಿಂದನೇ ಹೊರಗಡೆ ಬಂದಿಲ್ಲ. ಅವರು ಕೇಂದ್ರ ಸಚಿವರು ಆದವರು, ಪವರ್ಫುಲ್ ಲೀಡರ್ ಅವರು. ಅವರನ್ನ ತಳ್ಳಲಾಯ್ತು. ಯಾಕಂದ್ರೆ ಅವರು ಬಂದ್ಬಿಟ್ಟು ಏನಾಗ್ಬಿಟ್ರೆ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಬರ್ಬೋದು. ಸೊ ಈ ಶೈಲಜಾ ಮತ್ತು ಹುಡ್ಡಾ ಫೈಟ್ ಏನಿದೆ ಅದು ಕಾಂಗ್ರೆಸ್ ಬೆನ್ನನ್ನು ಮುರಿ. ಆದರೆ ನಾನು ಹೇಳಿದೆ, ಕಾಂಗ್ರೆಸ್ಸು ಇತಿಹಾಸದಿಂದ ಪಾಠ ಕಲಿಯಲ್ಲ. ಅವರು ಪಾಠ ಕಲಿದೆ, ಬುದ್ಧಿ ಕಲಿದೆ, ಅವರ ಅಧಿಕಾರಕ್ಕೆ ಬರೋಕ್ಕಾಗಲ್ಲ. ಇದು ಏನು ಅಂದರೆ ಮಧ್ಯಪ್ರದೇಶದಲ್ಲಿ ಏನಾಯಿತು ತಮಗೆ ನೆನಪಿರಬಹುದು, ಅದು ಹರಿಯಾಣದಲ್ಲಿ ರಿಪೀಟ್ ಆಯಿತು. ಮಧ್ಯಪ್ರದೇಶದಲ್ಲಿ ದಿಗ್ವಿಜಯ್ ಸಿಂಗ್ ಗುಂಪು, ಆ ಗುಂಪುಗಳ ಹೊಡೆದಾಟವನ್ನು ಕಾಂಗ್ರೆಸ್ ಹೈಕಮಾಂಡ್ ಸರಿಪಡಿಸಲೇ ಇಲ್ಲ. ಹಾರಿಬಲ್ ಕಮಲ್ನಾಥ್ ಗುಂಪು, ಈ ಗುಂಪುಗಳ ಹೊಡೆದಾಟದಲ್ಲಿ ಕಾಂಗ್ರೆಸ್ ಅಧಿಕಾರದ ಹತ್ತತ್ರಕ್ಕೆ ಬಂದು ಕಳ್ಕೊಂಡಿತು. ಇಲ್ಲಿ ಆದದ್ದು ಅದೇ ಅಂತ. ಅದರ ಜೊತೆಗೆ ಕಾಂಗ್ರೆಸ್ ತನ್ನ ಚುನಾವಣಾ ನಿರ್ವಹಣೆಯ ವಿಧಿ ವಿಧಾನದಲ್ಲಿ ಕೆಲವೊಂದು ಬದಲಾವಣೆ ಮಾಡ್ಕೋಬೇಕು. ಯಾಕಂದರೆ ಇವತ್ತಿನ ರಾಜಕಾರಣ ಏನಿದೆ, ಪ್ರತಿ ಕ್ಷಣದಲ್ಲಿ you have to change your strategy. ಆ ಕೆಲಸವನ್ನು ಬಿ ಜೆ ಪಿ ಮಾಡುತ್ತೆ. ಅದಕ್ಕೇನೆ ಗೊತ್ತಿತ್ತು, ನಾನು ಬೆಳಗ್ಗೆನೂ ಸ್ವಲ್ಪ ಹೇಳಿದೆ, ಮೋದಿ ಮತ್ತು ಅಮಿತ್ ಶಾ ಬಹುಮಟ್ಟಿಗೆ ಈ ಚುನಾವಣೆಯಿಂದ ದೂರ ಆಯಿತು. ಮೂರು ಸಭೆಗಳನ್ನು ಮಾತ್ರ ಮೋದಿ ಮಾಡಿದ್ರು. ಸೊ ಈವನ್ ಅಮಿತ್ ಶಾ, ಅದಕ್ಕೆ ಎರಡು ಮೂರು ಕಾರಣಗಳಿದ್ದು ನಾನು ಹೇಳಿದಾಗೆ, ಒಂದು ಆರ್ ಎಸ್ ಎಸ್ಗೆ ಉತ್ತರ ಕೊಡುವಂಥದ್ದು.
ಒಂದೊಮ್ಮೆ ಸೋತರೆ ಆ ಸೋಲಿನ ಜವಾಬ್ದಾರಿಯನ್ನು ಸ್ಥಳೀಯರ ಮೇಲೆ ಹಾಕಿ ಕಾಯ್ ತಾವು ಕೈ ತೊಳ್ಕೊಳ್ಳೋಂಥ ಆ ಸ್ಟ್ರಾಟಜಿಯನ್ನು ಆ ಕ್ಷಣದಲ್ಲಿ ಚುನಾವಣೆ ಬಂದಾಗ B J P change that strategy. ಅದ್ರ ಜೊತೆಗೆ ಯಾವಾಗ ಇವರು ಜಾಟ್ಗಳ ಮೇಲೆ ಜಾಟ್ರ ಮೇಲೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿದರೆ ಆವಾಗಲೇ ಬಿ ಜೆ ಪಿಗೆ ವಾಸನೆ ಬಂದಿತ್ತು. ಯಾಕೆಂದರೆ ಒಂದು ರೈತ ಚಳವಳಿಯಲ್ಲಿ ಇರುವವರು ಜಾಟರು, ಕುಸ್ತಿಪಟುಗಳು ಜಾಟರು, ಅವರೆಂದು ನಮ್ಮ ಹತ್ರ ಬರಲ್ಲ. ಆ ಕಾರಣಕ್ಕೆ ಉಳಿದ ಜಾತಿ ಸಮುದಾಯಗಳೇನಿವೆ ಅವರ ಬೆಂಬಲವನ್ನು ಕ್ರೋಢೀಕರಿಸಬೇಕು. ಬಿ ಜೆ ಪಿ ಒಂದು ಬಹಳ ಸ್ಪಷ್ಟವಾದ ಗೇಮ್ ಪ್ಲ್ಯಾನನ್ನು ಮಾಡಿತು. ಇದರಿಂದ ಆದ ಫಲಿತಾಂಶ ಏನು? ಕಾಂಗ್ರೆಸ್ ತನ್ನ ತಟ್ಟೆಯಲ್ಲಿದ್ದ ಊಟವನ್ನೇ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಸಂಪೂರ್ಣ ಹರಿಯಾಣದ ಜನ, ಬಹಳಷ್ಟು ಜನ, ನಾನು ಕೆಲವು ಸಮೀಕ್ಷೆಗಳನ್ನು ಮಾತನಾಡಿದ್ದನ್ನು ನೋಡಿದೆ, ಹಾಗೆ ವರದಿಗಳನ್ನು ನೋಡಿದೆ. ಎಂಟಿ ಇನ್ಕಂಬೆನ್ಸಿ ಯಾವ ರೀತಿ ಇತ್ತು ಅಂತಂದರೆ, ಈ ಸರ್ಕಾರಕ್ಕೆ ಇವರಿಗೆ ನಾವು ವೋಟ್ ಮಾಡಬಾರ್ದು ಅನ್ನುವ ಸ್ಥಿತಿ ಇತ್ತು. ಆದರೆ ಅಲ್ಟಿಮೇಟ್ಲಿ ಈ ಜಾತಿ ರಾಜಕಾರಣದ ನಿರ್ವಹಣೆಯಲ್ಲಿ ಕಾಂಗ್ರೆಸ್ ಸೋತಿದ್ರಿಂದ ಅನಿವಾರ್ಯವಾಗಿ ಹರಿಯಾಣದ ಜನ ಬಿ ಜೆ ಪಿ ಅಡಿಗೆ ಹೋದರು. ಒಂದು ಐಸೋಲೇಷನ್ ಕಂಡು ಬಂತು. ಆ ಐಸೋಲೇಷನ್ ಒಂದು ಜಾಟ್ರದ ಒಂದು ಕಡೆ, ಉಳಿದೆಲ್ಲ ಜಾತಿ ಸಮುದಾಯಗಳ ಒಂದು ಕಡೆ. ಉಳಿದೆಲ್ಲ ಜಾತಿ ಸಮುದಾಯಗಳನ್ನು ಒಗ್ಗೂಡಿಸೋ ಕೆಲಸವನ್ನು ಬಿ ಜೆ ಪಿ ಮಾಡ್ತು. ಕಾಂಗ್ರೆಸ್ ಪ್ಲ್ಯಾನೇ ಇಲ್ಲ, ಯೋಜನೆಗಳೇ ಇಲ್ಲ. ಇವರು ಪರಸ್ಪರ ಹೊದ್ದ ಹೊಡೆದಾಡ್ಕೊಂಡು ಕೆರ್ಕೊಂಡು ಇನ್ನೊಂದು ಮಾಡ್ಕೊಂಡು ಮುಖ್ಯಮಂತ್ರಿ ಯಾರು ಈ ಕರ್ನಾಟಕದಲ್ಲಿ ಮಾಡ್ತಿದ್ದಾರೆ ನೋಡಿ, ಸಿದ್ದರಾಮಯ್ಯ ಇದ್ದಾರೆ, ಅವ್ರು ಹೋದ್ರು ನಾನು ಮುಖ್ಯಮಂತ್ರಿ, ಟವಲ್ ಹಾಕಿ ಹಾಕಿ ಹಾಕಿ. ಇದನ್ನ ಅಂದರೆ ತಮ್ಮ ಗೋರಿಯನ್ನ ತಾವೇ ತೋಡ್ಕೊಳ್ಳೋದು. ಈ ಕರ್ನಾಟಕದಲ್ಲಿ ಅದೇ ನಡೀತು, ನಾನು ಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿ, ನಾಳೆ ಮುಖ್ಯಮಂತ್ರಿ, ಹೊಡ್ಕೊಂಡು ಹೊಡ್ಕೊಂಡು ಅವ್ರು ಬಂದು ಕೂತ್ಕೋತಾರೆ, ಇವರೆಲ್ಲ ಟವಲ್ ಹಾಕೊಂಡು ಹೆಗಲ ಮೇಲೆ ತಲೆ ಮೇಲೆ ಕೂತಿರ್ತಾರೆ. ಇದೇ ಸ್ಥಿತಿ ಹರಿಯಾಣದಲ್ಲಿ ಇತ್ತು. ಹರಿಯಾಣದಲ್ಲಿ ಕಾಂಗ್ರೆಸ್ ಫೇಲ್ಡ್. ತನ್ನ ಬಂದ ಅಧಿಕಾರವನ್ನು ಜನ ಆಯ್ಕೆ ಮಾಡಿ ನಿಮ್ಮನ್ನು ಅಧಿಕಾರದಲ್ಲಿ ಕೂರಿಸ್ತೀವಿ ಅಂದರು. ಬೇಡ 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 ಬೇಡ, ನಾವು ಮುಖ್ಯಮಂತ್ರಿ ಯಾರು ಅಂತ ಡಿಸೈಡ್ ಮಾಡ್ಕೊಂಡು ನೋಡ್ತೀವಿ, ಅವ್ರನ್ನ ಇವ್ರು ಕಾಲೆಳೆದು ಮಾಡ್ತೀವಿ. ತಮ್ಮ ಗೋರಿಯನ್ನು ತಾವೇ ತೋಡ್ಕೊಳ್ಳುವ ಕಾಂಗ್ರೆಸ್ ಮಾಡ್ತಲ್ಲ, ಈ ಕಾಂಗ್ರೆಸ್ಸನ್ನು ಯಾರು ಕ್ಷಮಿಸಲ್ಲ. ಇವರು ಇವತ್ತಿನ ರಾಜಕಾರಣ ಏನು ಅಂತ ಕಲಿದಿದ್ರೆ, ಅದರ ಗೇಮ್ ಏನಿದೆ ಆ ಗೇಮ್ ಪ್ಲ್ಯಾನ್ ಮಾಡ್ಕೊಳ್ಳದಿದ್ರೆ ಕಾಂಗ್ರೆಸ್ ಇನ್ನೂ ಬಹಳಷ್ಟು ಕಾಲ ಅಧಿಕಾರಕ್ಕೆ ಬರೋಕ್ಕಾಗಲ್ಲ. ಇದೇ ಸ್ಥಿತಿಯನ್ನು ಮಹಾರಾಷ್ಟ್ರದಲ್ಲಿ ನಿರ್ಮಿಸ್ಕೊಂಡ್ರೆ, ಬಟ್ ಅಲ್ಲಿ ಶರದ್ ಪವಾರ್ ಇದ್ದಾರೆ, that is a different issue, ಗೊತ್ತಿಲ್ಲ ನನಗೆ. ಆದರೆ ಕಾಂಗ್ರೆಸ್ ಬದಲಾಗಬೇಕಾಗಿದೆ, ಅವರ ಚುನಾವಣಾ ನಿರ್ವಹಣೆ ಬದಲಾಗಬೇಕಾಗಿದೆ. ತಕ್ಷಣದ ರಾಜಕಾರಣಕ್ಕೆ ಪ್ರತಿಸ್ಪಂದಿಸುವ ಬೌದ್ಧಿಕತೆಯನ್ನು ಕಾಂಗ್ರೆಸ್ ಬೆಳೆಸ್ಕೋಬೇಕು. ಅದಿಲ್ಲದಿದ್ದರೆ ಸದಾ ಪ್ರತಿಪಕ್ಷವಾಗಿರ್ಬೇಕಾಗುತ್ತೆ. ಎನಿವೆ, ಇದು ಈ ಹೊತ್ತಿನ ಇವತ್ತಿನ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾಳೆ ಇನ್ನೊಂದು ವಿಚಾರ ತಗೊಂಡ್ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ ಮತ್ತು ಶುಭರಾತ್ರಿ.